ಈಗ ಬಿ ಜೆ ಪಿಯವ್ರ ಬಗ್ಗೆ ನಾನು ಹೇಳೋದಕ್ಕಿಂತ ಈಗ ಅದು ಬೀದಿ ನಾಟಕ ಆಗಿಬಿಟ್ಟಿದೆ, ತಮಗೆ ಗೊತ್ತೇ ಇದೆ. ಹಾಂ, ವಿಜಯೇಂದ್ರ ಮಾಡ್ತಾಯಿದ್ದಾರೆ, ಮತ್ತು ವಿಜೇಂದ್ರ ವಿಜೇಂದ್ರ ಸಾರಿ ವಿಜಯ ವಿಜೇಂದ್ರ ವಿಜಯೇಂದ್ರ ಸಾರಿ ವಿಜೇಂದ್ರ ವಿಜಯೇಂದ್ರ ಅವರು ಮತ್ತು ಅದ್ರ ಜೊತೆಗೆ ನಮ್ಮ ಇವರಿದಾರ ಯತ್ನಾಳ್ ಅವರು, ಆಮೇಲೆ ಜಾರ್ ಜಾರಕಿಹೊಳಿಯವರು, ಈ ನಾಟಕಗಳು ಜನ ಎಲ್ಲ ನೋಡ್ತಾ ಇದ್ದಾರೆ.
ವಿಜೇಂದ್ರ ಯತ್ನಾಳ್ ಯತ್ನಾಳ್
ಬಿ ಜೆ ಪಿ ಇವರು ಕಾಂಗ್ರೆಸ್ ಸರ್ಕಾರದ ಬಗ್ಗೆ ದೋಷ ಆರೋಪಣೆ ಮಾಡೋದು ಬದಲು, ಇಲ್ಲೇ ಇರ್ತಕ್ಕಂಥ ಆಧಾರರಹಿತ ಆರೋಪ ಮಾಡೋದು ಬದಲು ಮೊದಲು ಅವ್ರ ಮನೆ ಸರಿ ಮಾಡಿಕೊಳ್ಳಿ. ಅವ್ರ ಮನೆ ಸರಿ ಮಾಡ್ಕೊಂಡು ಈಗ ಒಂದು ಮನೆ ಮೂರು ಬಾಗಿಲು ನೂರು ಬಾಗಿಲಾಗ್ಬಿಟ್ಟಿದೆ ಅಲ್ಲಿ. ಹಾಂ, ಮತ್ತು ಮೇಲ್ಛಾವಣಿನೇ ಇಲ್ಲ, ಮೇಲ್ಛಾವಣಿ ಕಿತ್ಕೊಂಡು ಹೋಗ್ತಾ ಇದೆ. ಇದು ಅವ್ರು ಸರಿ ಮಾಡಿಕೊಂಡು ಕಾಂಗ್ರೆಸ್ ಸರ್ಕಾರದ ಕಡೆ ಅವರು ಗಮನ ಕೊಡಲಿ ಅಂತ ಹೇಳ್ತೀನಿ ಅಷ್ಟೆ.
ಏನಕ್ಕೆ ಅಂದರೆ ಉತ್ತಮವಾದ ಆಡಳಿತ ಕೊಡ್ತಾರೆ ಅನ್ನುವಂಥದ್ದು ಬರೀ ರಾಜ್ಯದಲ್ಲ, ಹೊರ ರಾಜ್ಯದಲ್ಲೂ ಮಾತನಾಡ್ತಿದ್ದಾರೆ. ಕಾಂಗ್ರೆಸ್ನವರು ಒಳ್ಳೆ ಗ್ಯಾರಂಟಿಗಳನ್ನು ಕೊಟ್ಟಿದ್ದಾರೆ, ಜನಕ್ಕೆ ಯೂಸ್ ಆಗ್ತಿದೆ. ಅದು ಆ, ಒಂದಷ್ಟು ಸುದ್ದಿಗಳ ಮುಖಾಂತರ ಬಾಯಿಂದ ಬಾಯಿಂದ ಹರಡ್ತಿದೆ, ಜನರೊಳಗೆ ಓಪನ್ ಆಗಿ ಬಂದು ಮಾತನಾಡ್ತಿದ್ದಾರೆ. ಇಂಥದ್ರ ನಡುವೆ ಕಾಂಗ್ರೆಸ್ನ ಟೀಕೆ ಮಾಡಿದವ್ರಿಗೆ ಜನರ ಉತ್ತರವನ್ನ ಕೊಡ್ತಾವ್ರೆ, ಮತ್ತೆ ಅದ್ರ ಪಕ್ಷದಲ್ಲಿರೋರೇ ಟ್ಯಾಕಲ್ ಮಾಡ್ತಿದ್ದಾರೆ ಅಂತ ಅಂತಾರೆ.
ಬಿ ಜೆ ಪಿಯವರ ಉದ್ದೇಶನೇ ಅದು, ಆಧಾರರಹಿತ ಆರೋಪ ಮಾಡೋದು, ಸುಳ್ಳನ್ನ ಸುಳ್ಳನ್ನು ಹತ್ತು ಸಾರಿ ಸುಳ್ಳು ಹೇಳ್ತಾ ಇದ್ದರೆ ಒಂದೇನೋ ಒಂದು ಕ್ರಿಯೇಟ್ ಮಾಡ್ತಕ್ಕಂಥದ್ದು ಅವ್ರಿಗೆ. ಅವ್ರು ಮಾಡಿರೋ ಸಾಧನೆ ಏನೂ ಇಲ್ಲ, ಅವ್ರ ಸರ್ಕಾರ ಏನೂ ಕೊಡಲಿಲ್ಲ ಜನಗಳಿಗೆ. ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಬಂದಾಗ ನುಡಿದಂತೆ ನಡೆದ ಸರ್ಕಾರ. ಕಳೆದ ಸಾರಿ ಅನೇಕ ಭಾಗ್ಯಗಳು ಕೊಟ್ಟರು, ಈ ಸಾರಿ ಗ್ಯಾರಂಟಿಗಳು ಕೊಟ್ಟರು. ಇವೆಲ್ಲವನ್ನು ಕೂಡ ಅವ್ರು ಸಹಿಸೋಕ್ಕಾಗ್ತಾಯಿಲ್ಲ, ಅವರೇನು ಕೊಡಲಿಕ್ಕೆ ಆಗಿಲ್ಲ, ಜನಗಳ ಮುಂದೆ ಅವ್ರು ಹೋಗ್ಲಿಕ್ಕೆ ಆಗ್ತಾಯಿಲ್ಲ. ಆದ್ದರಿಂದ ಏನಾದರೂ ಒಂದು ಸುಮ್ಮನೆ ಸುದ್ದಿ, ಅಪಪ್ರಚಾರ ಸುದ್ದಿಗಳು ಹರಡಿಸೋಣ ಅಂತ ಮಾಡ್ತಾಯಿದ್ದಾರೆ. ಸೊ ಅದೇನು ನಡೆಯಲ್ಲ.
ಸರ್, ಈ ಬಣ ಬಡಿದಾಟ ಮುಂದಿನ ಸ್ಥಳೀಯ ಸಂಸ್ಥೆ ಚುನಾವಣೆಗಳಲ್ಲಿ ಎಫೆಕ್ಟ್ ಆಗ್ಬೋದು ಅವ್ರಿಗೆ ಅಂತ?
ಕಾಂಗ್ರೆಸ್ಗೆ ಅನುಕೂಲ ಆಗುತ್ತೆ ಅಂತ.
ಕಾನ್ ಕಾಂಗ್ರೆಸ್ ಅನುಕೂಲ ಆಗುತ್ತಾ?
ಅವ್ರು ಹೊಡೆದಾಡಲಿ, ಖಂಡಿತ ನಮ್ಗೆ ಒಳ್ಳೇದಾಗುತ್ತೆ. ಅವ್ರು ಎಷ್ಟು ಹೊಡೆದಾಡ್ತಾರೋ ಅಷ್ಟು ಜನಗಳೇ ನೋಡ್ತಾ ಇರ್ತಾರೆ ಬಿಡಿ. ಇವ್ರ ಸಾಧನೆಗಳು ಕಂಪೇರ್ ಮಾಡಲಿ. ಈಗ ಸಿದ್ದರಾಮಯ್ಯ ಸರ್ ಸರ್ಕಾರದ ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಹದಿನೆಂಟರಲ್ಲಿ ಎಷ್ಟು ಭಾಗ್ಯಗಳು ಕೊಟ್ಟರು. ಕೃಷಿ ಭಾಗ್ಯ, ಅನ್ನಭಾಗ್ಯ, ವಸತಿ ಭಾಗ್ಯ, ಸೌಭಾಗ್ಯ, ಮತ್ತು ಎಲ್ಲವನ್ನು ಕೊಟ್ಟರು. ಅದು ನೂರ ಐವತ್ತೆಂಟು, ನೂರ ಅರವತ್ತೈದು, ನೂರೈವತ್ತೆಂಟು, ನೂರ ಅರವತ್ತು, ನೂರೈವತ್ತೆಂಟು, ನೂರೈವತ್ತೆಂಟು ಭರವಸೆಗಳನ್ನ ಅವರು ಈಡೇರಿಸಿದ್ರು ಅಲ್ಲಿ.
ನೂರ ಅರವತ್ನಾಲ್ಕು.
ಇವ್ರು ಕೊಟ್ಟಂಥ ಭರವಸೆಗಳು ಒಂದೂ ಈಡೇರಿಸಲಿಲ್ಲ ಬಿ ಜೆ ಪಿಯವರು. ಈಗ ಐದು ಗ್ಯಾರಂಟಿ ಕೊಡ್ತೀನಿ ಅಂತ ಹೇಳಿ ಎಲೆಕ್ಷನ್ ಗೆದ್ದ ತಕ್ಷಣ ಮೊದಲನೇ ಮೊದಲನೇ ಕ ಕ್ಯಾಬಿನೆಟ್ ಸಭೆಯಲ್ಲಿ ಕೂಡ ಗ್ಯಾರಂಟಿ ತಯಾರು ಇದು ಮಾಡಿದ್ರು. ಹಾಗೆ ನುಡಿದಂತೆ ನಡೆಯುವಂಥ ಸರ್ಕಾರ ಇದ್ದರೆ ಕಾಂಗ್ರೆಸ್ ಸರ್ಕಾರ, ಅದು ಸಿದ್ದರಾಮಯ್ಯ ಸರ್ಕಾರ, ಬಡವರ ಪರ ಇರ್ತಕ್ಕಂಥ ಸರ್ಕಾರ ಸಿದ್ದರಾಮಯ್ಯ ಸರ್ಕಾರ. ಮತ್ತು ಇಡೀ ರಾಷ್ಟ್ರ ಅಲ್ಲ, ಅಂತಾರಾಷ್ಟ್ರ ಮಟ್ಟದಲ್ಲೂ ಕೂಡ ಪ್ರಪಂಚದಲ್ಲೇ ಯಾವ ಸರ್ಕಾರವೂ ಸ್ತ್ರೀಯರಿಗೆ ಇಂಥ ಸೌಲಭ್ಯ ಕೊಟ್ಟಿಲ್ಲ. ಹೆಣ್ಣುಮಕ್ಕಳು ಸ್ವತಂತ್ರ ಓಡಾಡಲಿಕ್ಕೆ ಮಾಡಲಿಕ್ಕೆ ಒಂದು ವಿದ್ಯಾಭ್ಯಾಸಕ್ಕಿರ್ಬೋದು, ಕೂಲಿ ಕಾರ್ಯ ಕೆಲಸ ಮಾಡೋದು ಮಾಡೋದಿರ್ಬೋದು, ಇಂಥವ್ರು ಇವರೆಲ್ಲರೂ ಕೂಡ ಉಚಿತವಾಗಿ ಕೊಟ್ಟಿರ್ತಕ್ಕಂಥ ಇದು ಯಾರೂ ಕೊಟ್ಟಿಲ್ಲ. ಇದನ್ನೆಲ್ಲ ಸಹಿಸ್ಕೊಳ್ಳೋಕ್ಕಾಗ್ದೇ ಅವರು ಬಿ ಬಿ ಜೆ ಪಿಯವರು ಏನೋ ಒಂದು ನಾಟಕ ಮಾಡಿಕೊಂಡು ಇದು ಮಾಡ್ತಾಯಿದ್ದಾರೆ. ಅದು ಯಾವೂ ಶಾಶ್ವತವಲ್ಲ ಮತ್ತು ಆಧಾರರಹಿತ ಆರೋಪಗಳಿವೆಲ್ಲ. ಇವು ಮುಂದೆ ಏನೂ ನಡೆಯಲ್ಲ ಅಂಥೇಳಿ ನಾನು ಮಾಡ್ತೇನೆ ಅಷ್ಟೆ.
Okay, thank you.